ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ನಿದ್ದೆ ಬರ್ತಾ ಇಲ್ಲ, ನಾವು ತುಂಬ ಕಷ್ಟಪಟ್ಟು ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀವಿ, ಬಂದು ಮಲಕೋತು ಅಂದರೆ ಸಾಕು ನಿದ್ದೆ ಬರಲ್ಲ. ಹಾಗೆ ಎಷ್ಟೋ ಜನಕ್ಕೆ ಕೆಲಸ ಮಾಡಲಿ ಬಿಡಲಿ ನಿದ್ದೆ ಬರಲ್ಲ. ಇನ್ನು ಎಷ್ಟೋ ಜನ ಕೆಲಸ ಇಲ್ಲದೆ ಇದ್ದರೂ ಸಹ ಬರೀ ನಿದ್ದೆ ಮಾಡು ಅಂದರೆ ನಿದ್ದೆ ಮಾಡ್ತಾನೇ ಇರ್ತಾರೆ. ಇದು ಕೆಲವೊಬ್ಬರ ತುಂಬ ಸಮಸ್ಯೆ ದೊಡ್ಡದು ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಓ ಇದೇನಪ್ಪ ಚಿಕ್ಕ ಸಮಸ್ಯೆ ಅನ್ನಿಸ್ಬೋದು. ಆದರೆ ಎಷ್ಟೋ ಜನ ಪಾಪ ಮಧ್ಯರಾತ್ರಿ ಎಲ್ಲ ಎದ್ದು ಕೂತ್ಕೊಳ್ಳೋದು, ನಿದ್ದೆ ಬರದೆ, ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಬೆಚ್ಚ ಬೀಳೋದು, ನಿದ್ದೆ ಬರ್ದಲೆ, ಈ ಥರ ಎಲ್ಲ ನಡೀತಾ ಇರುತ್ತೆ. ನಾನೀಗ ತಿಳಿಸ್ಕೊಡೋ ಅಂಥ ಈ ಸ್ವಿಚ್ ಕೋಡ್ನ ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ನಿಮ್ಮ ಕೈ ಮೇಲೆ ಆಗ್ಬೋದು, ಕಾಲ ಮೇಲೆ ಆಗ್ಬೋದು, ಎಲ್ಲಾದರೂ ಬರ್ಕೋಬೋದು. ಗ್ರೀನ್ ಕಲರ್ ಪೆನ್ನೇ ಆಗಬೇಕು, ಬೇರೆ ಪೆನ್ಗಳಲ್ಲಿ ಬರೆಯೋಕೆ ಹೋಗ್ಬಿಡಿ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರಾ ಫ್ರೆಂಡ್ಸ್, ಇದು ಯಾವ ಥರ ವರ್ಕ್ ಆಗುತ್ತೆ, ಅದು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದು ನಿಮಗೆ ತಿಳಿಯುತ್ತೆ. ಈ ಕೋಡ್ನ ನಾನು ತಿಳಿಸ್ಕೊಡ್ತೀನಿ, ಯಾವ ಥರ ಬರ್ಕೊಬೇಕು, ಯಾವ ಥರ ಇದು ಮಾಡಬೇಕು ಅಂತ ಹೇಳಿ. ಇದನ್ನು ನೀವು ಒಂದೇ ಒಂದ್ಸತಿ ಟ್ರೈ ಮಾಡಿದ್ರೆ ನಿಮಗೆ ಇದರ ರಿಸಲ್ಟ್ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಮಗೆ ಒಳಿತಾಗುತ್ತೆ ಸ್ನೇಹಿತರೆ. ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಇದರಿಂದ ಏನಾಗುತ್ತೆ, ಅಯ್ಯೋ ಇವ್ರು ಹೇಳಿದಾರೆ ಇದು ಆಗುತ್ತೋ ಇಲ್ವೋ, ಅಥವಾ ಇದು ಸುಮ್ಮನೆ ಸುಳ್ಳೋ ಅನ್ನೋ ಥರ ನೀವು ಇದು ಮಾಡಿದ್ರೆ ಕೇಳಿ, ಅಲ್ಲಿ ಅಮ್ಮನ ಕಡೆಯಿಂದ ಪ್ರಸಾದ ಬಿತ್ತು. ಅದನ್ನು ನೀವು ಗಮನ ಇಟ್ಟು ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕೆಲಸ ಮಾಡಬೇಕಾದ್ರೆ ನಂಬಿಕೆ ಇರಬೇಕು ಮೊದಲು. ನಂಬಿಕೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಯಾವುದೇ ಸ್ವಿಚ್ ಕೋಡ್ ಅಂತ ಅಲ್ಲ, ಯಾವುದೇ ಮಂತ್ರಗಳಾಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು, ಖಂಡಿತ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ ಖಂಡಿತ ಕೆಲಸ ಮಾಡೇ ಮಾಡುತ್ತೆ. ಎಷ್ಟೋ ಜನಕ್ಕೆ ತುಂಬ ಜನ ಈ ಕೆಲವರು ನಿದ್ದೆ ಮಾಡೋದಕ್ಕೋಸ್ಕರ ನಿದ್ದೆ ಮಾತ್ರ ತಗೋತಾರೆ, ಡಾಕ್ಟರ್ ಹತ್ರ ತೋರಿಸ್ತಾರೆ, ಏನೇ ಮಾಡಿದ್ರೂ ಅವ್ರ ಪ್ರಾಬ್ಲಮ್ ಅನ್ನೋದು ಸಾಲ್ವ್ ಆಗೋದೇ ಇಲ್ಲ ಸ್ನೇಹಿತರೆ. ಡಾಕ್ಟ್ರ್ ಹತ್ರ ಹೋದ್ರೆ ಏನು ಮಾಡ್ತಾರೆ, ಡಾಕ್ಟ್ರು ಮಾತ್ರೆಗಳು ತಗೊಳ್ಳಿ ಅಂತಾರೆ, ಅಥವಾ ಒಂದು ಇಂಜೆಕ್ಷನ್ ಕೊಡ್ತಾರೆ, ಕಳಿಸ್ತಾರೆ. ನೀವೇನು ಮಾಡ್ತೀರಾ, ಓ ಸರಿ ಆಯಿತು ಡಾಕ್ಟ್ರು ಹೇಳಿದಾರೆ ಮಾತ್ರೆ ಇಂಜೆಕ್ಷನ್ನು ಏನೇನೋ ಮಾಡ್ತೀರಾ, ತುಂಬ ನಾಟಿ ವೈದ್ಯ ಅಂತೆ ಅದು ಇದು ಆಳು ಮೂಳು ಏನೇ ಮಾಡಿದ್ರೂ ನಿದ್ದೆ ಮಾತ್ರ ಬರಲ್ಲ. ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡೋಕೆ ಹೋಗ್ತೀರಾ, ನಿದ್ದೆ ಮಾಡೋಕ್ಕಾಗಲ್ಲ. ಇನ್ನು ಕೆಲವರಿಗೆ ತುಂಬ ಕಷ್ಟಪಟ್ಟು ಕೆಲಸ ಎಲ್ಲ ಮಾಡಿರ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ದುಡಿಯೋದು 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 ಆಗಿರುತ್ತೆ, ತುಂಬಾ ಸ್ಟ್ರೈನ್ ಆಗಿರುತ್ತೆ, ಮೈಕೈ ನೋವಂತೂ ತುಂಬ ಆಗಿರುತ್ತೆ. ಹೋಗಿ ಮಲ್ಕೊಂಡ್ರೆ ಸಾಕಲ್ಲಪ್ಪ ಅನ್ನೋಂಗೆ ಆಗಿರುತ್ತೆ ಅವ್ರ ಪರಿಸ್ಥಿತಿ. ಆದರೆ ಬಂದು ನಿದ್ದೆ ಮಾಡೋಕ್ಕೆ ಅಂತ ಕೂತ್ಕೊಂಡ್ರೆ ನಿದ್ದೆ ಬರಲ್ಲ.
ಅಲ್ವಾ ಸ್ನೇಹಿತರೆ? ಇದಕ್ಕೆಲ್ಲ ಏನು ಮಾಡ್ಬೋದು, ಏನು ಪರಿಹಾರ ಅಂತ ನಾನು ತಿಳಿಸ್ತೀನಿ. ಇದನ್ನು ನೀವು ಕೈ ಮೇಲೆ ಹಾಕ್ಬೋದು, ಕಾಲ ಮೇಲೆ ಹಾಕ್ಬೋದು, ಬರ್ಕೊತ್ತು ಅಂದರೆ ಖಂಡಿತ ನಿಮಗಿದು 100% ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅದು ಯಾವುದು ಅಂತ ಹೇಳ್ಬಿಟ್ಟು ಈಗ ಹೇಳ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. 2.5 ಹರ್ಟ್ಸ್ ಅಂದರೆ 2.5 HZ ಅಂತ ನಿಮ್ಮ ಕೈಲಾಗ್ಬೋದು, ಕಾಲ ಮೇಲೆ ಆಗ್ಬೋದು, ಎಲ್ಲಾದರೂ ಒಂದು ಕಡೆ ಬರ್ಕೊಂಡು ನಿದ್ರೆಗೆ ನೋಡಿ ಸ್ನೇಹಿತರೆ, ಖಂಡಿತ ಇದು ವರ್ಕ್ ಆಗೇ ಆಗುತ್ತೆ. ಇದನ್ನು ಗ್ರೀನ್ ಪೆನ್ನಲ್ಲೇ ಬರ್ಕೊಳ್ಳಿ, ಎಲ್ಲಾದರೂ ಬರ್ಕೋಬೋದು, ನಿಮ್ಮ ಇಷ್ಟ ಅದು. ಒಂದ್ಸತಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಇದು ಕೆಲಸ ಮಾಡೇ ಮಾಡುತ್ತೆ. ಓ ಇವ್ರು ಏನಪ್ಪ ಹೇಳ್ತಾರೆ, ಇವ್ರು ಹೇಳಿದ್ದೆಲ್ಲ ವರ್ಕ್ ಆಗುತ್ತಾ, ಓ ಇವ್ರು ಹೇಳಿದ್ದೆಲ್ಲ ಕೆಲಸ ಮಾಡುತ್ತಾ ಅನ್ನೋ ಮೂಢನಂಬಿಕೆ ಥರ ಇದು ಮಾಡಬೇಡಿ. ಇದನ್ನು ಖಂಡಿತ ಇದು ವರ್ಕ್ ಆಗೇ ಆಗುತ್ತೆ. ವರ್ಕ್ ಆಗೋದಕ್ಕೆ ನಿಮಗೆ ಹೇಳ್ತಾ ಇರೋದು ಸ್ನೇಹಿತರೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಾ, ಓ ಇವ್ರು ಹೇಳಿದ್ ಸರಿಯಪ್ಪ ಅಂತ. ಎಷ್ಟೋ ಜನಕ್ಕೆ ಪಾಪ ತುಂಬ ಜನದ್ದು ವ್ಯವಸ್ಥೆ ಪಡ್ತಾ ಇರ್ತಾರೆ, ನಿದ್ರೆ ಬಂದರೆ ಸಾಕು, ಒಳ್ಳೆ ನಿದ್ರೆ ಮಾಡೋಣ. ಇನ್ನು ಕೆಲವ್ರು ಜನ ಅಂತೂ ನಿದ್ರೆ ಮಾಡಿ ಅಂದರೆ ಸಾಕು ಅವ್ರಿಗೆ, ಅಚ್ಚುಕಟ್ಟಾಗಿ ಅವ್ರು ಏನು ಕೆಲಸನೇ ಮಾಡಲ್ಲ, ಕಾರ್ಯಗಳೇ ಮಾಡಲ್ಲ, ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ತಾರೆ ಅಂಥವ್ರು ತುಂಬ ಜನ ಇದ್ದಾರೆ. ಕೆಲಸ ಮಾಡೋರಿಗೆ ಪಾಪ ನಿದ್ದೆ ಬರಲ್ಲ. ಅದಕ್ಕೆ ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. 2.5 hertz HZ, 2.5 HZ ಅಂತ ನಿಮ್ಮ ಕೈ ಮೇಲೆ ಆಗ್ಬೋದು, ಕಾಲ ಮೇಲೆ ಆಗ್ಬೋದು, ಎಲ್ಲಾದರೂ ಬರ್ಕೊಳ್ಳಿ. ಬರ್ಕೊಂಡು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಇದ್ರ ಬಗ್ಗೆ ತಿಳಿಯುತ್ತೆ ಸ್ನೇಹಿತರೆ. ಇಂತಹ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಬೆಂಬಲಿಸಿ. ಹಾಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಮುಂಬರುವ ವೀಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.